ಬಾಳೆಲ್ಲ ಹಾಲು ಸುರಿದಂಗೆ, ಪ್ರತಿ ಹೆಜ್ಜೆ ಜೇನು ಹರಿದಂಗೆ, ನನ್ನ ಅಣ್ಣ ನಗುತ್ತ ಇದ್ರೆ ಸಾಕು, ಅದೇ ಅಟ್ಯಾಚ್ಮೆಂಟ್. ಒಂದಿಷ್ಟು ಚಿಂತೆ ಬಾರದಂಗೆ, ಕಣ್ಣೀರು ಕಷ್ಟ ಇಲ್ಲದಂಗೆ, ನನ್ನ ತಮ್ಮ ಮುಂದೆ ಬರಬೇಕು, ಅದೇ ನನ್ನ ಸೆಂಟಿಮೆಂಟ್. ಇಡೀ ಲೋಕವೇ.
ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾ ಜಿಲ್ಲಾಧ್ಯಕ್ಷರು ಬಿ ರಾಮಣ್ಣ ನಾಯಕ್ ಅವರು ತಮ್ಮ ಜನ್ಮದಿನವನ್ನು ನಗರದ ನೆರಳು ಅನಾಥಾಶ್ರಮ ಮತ್ತು ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ಉಪಹಾರ ಮತ್ತು ಹಣ್ಣು ಹಂಪಲುಗಳನ್ನು ವಿತರಿಸಿ ಸರಳವಾಗಿ ಆಚರಿಸಿಕೊಂಡರು. ಬಿ ರಾಮಣ್ಣ ನಾಯಕ್ ಅವರ ನಲವತ್ತಾರನೇ ಹುಟ್ಟುಹಬ್ಬದ ಅಂಗವಾಗಿ ಅವರ ಅಭಿಮಾನಿ ಬಳಗದ ವತಿಯಿಂದ ನೆರಳು ಅನಾಥಾಶ್ರಮ ಮತ್ತು ಎಪಿಎಂಸಿಯಲ್ಲಿರುವಂತಹ ಅಂಧ ಮಕ್ಕಳ ಅನಾಥಾಶ್ರಮ ಹಾಗೂ ನಗರದ ತಾಯಿ ಮಕ್ಕಳ ಆಸ್ಪತ್ರೆ ಸೇರಿದಂತೆ ಸಾರ್ವಜನಿಕ ಆಸ್ಪತ್ರೆಯಲ್ಲಿನ ಬಡ ರೋಗಿಗಳಿಗೆ ಮತ್ತು ಹಣ್ಣು ಹಂಪಲುಗಳನ್ನು ವಿತರಿಸುವುದರ ಮೂಲಕ ಅವರ ಹುಟ್ಟುಹಬ್ಬವನ್ನು ಅತಿ ಸರಳವಾಗಿ ಆಚರಿಸಿಕೊಂಡರು. ಈ ವೇಳೆ ಉಪನ್ಯಾಸಕ ಆಂಜನೇಯ ನಸ್ಲಾಪುರ್ ಅವರು ಮಾತನಾಡಿ, ಬಿ ರಾಮಣ್ಣ ನಾಯಕ್ ಅವರು ಸಾಮಾಜಿಕವಾಗಿ ಗುರುತಿಸಿಕೊಂಡಿದ್ದಾರೆ, ಅಪಾರ ಅಭಿಮಾನಿ ಬಳಗವನ್ನ ಹೊಂದಿದ್ದಾರೆ, ಬಡವರಿಗೆ ಕಷ್ಟದಲ್ಲಿರುವವರಿಗೆ ನೆರವಿಗೆ ಬರುವಂತಹ ಗುಣವುಳ್ಳವರು. ಇವರ ಸಮಾಜ ಸೇವೆಯು ಮುಂದಿನ ದಿನಮಾನಗಳಲ್ಲಿ ರಾಜಕೀಯವಾಗಿ ಮತ್ತಷ್ಟು ಉತ್ತುಂಗಕ್ಕೆ ಏರಿಸಲಿ ಎಂದು ಶುಭ ಹಾರೈಸಿದರು.
ಬಿ ರಾಮಣ್ಣ ನಾಯಕ್ ಒಂದು ಅಭಿಮಾನಿ ಬಳಗದ ವತಿಯಿಂದ ಒಂದು ಅನಾಥಾಶ್ರಮದಲ್ಲಿ ತಮ್ಮ ನಲವತ್ತಾರನೇ ಹುಟ್ಟುಹಬ್ಬವನ್ನ ಆಚರಿಸ್ಕೊಳ್ತಾ ಇದ್ದಾರೆ. ಅವರ ಈ ಒಂದು ಆಚರಿಸಿಕೊಳ್ಳೋದು ನಮ್ಮೆಲ್ಲರಿಗೆ ಏನಪ್ಪಾ ಅಂದ್ರೆ, ಯಾಕಂದ್ರೆ ಇವತ್ತು ಸಾಕಷ್ಟು ಎಷ್ಟೋ ವ್ಯಕ್ತಿಗಳು ಕೂಡ ಬಹಳಷ್ಟು ಶ್ರೀಮಂತರು ಇದ್ದಾರ. ಆದ್ರೂ ಕೂಡ ಇಂಥ ಒಂದು ನೊಂದ ಬೆಂದವರಿಗೆ ಇವತ್ತು ನೆರಳಾಗಿ ಏನಪ್ಪಾ ಅಂದ್ರೆ ಇವತ್ತು ತಮ್ಮ ಒಂದು ಹುಟ್ಟು ಹಬ್ಬವನ್ನ ಬಹಳಷ್ಟು ಏನು ಒಂದು ಸಾಧಾರಣ ರೀತಿಯಲ್ಲಿ ಒಂದು ನೊಂದವರಿಗೆ ಏನಪ್ಪಾ ಅಂದ್ರೆ ತಮ್ಮ ಒಂದು ಸಹಾಯ ಸಹಕಾರದ ಮುಖಾಂತರ ಇವರಿಗೆ ಏನಪ್ಪಾ ಅಂದ್ರೆ ಇವತ್ತು ಇಲ್ಲೇ ಹುಟ್ಟುಹಬ್ಬ ಆಚ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದಾರೆ. ಇಂಥವ್ರಿಗೆ ಏನಪ್ಪಾ ಅಂತಂದ್ರೆ ಮುಂದಿನ ದಿನಮಾನಗಳಲ್ಲಿ ಇವತ್ತು ಸಾಮಾಜಿಕವಾಗಿ ರಾಜಕೀಯವಾಗಿ ಕೂಡ ಆ ಒಂದೇನಪ್ಪಾ ಅಂದ್ರೆ ಮುಂದೆ ಆ ಭಗವಂತ ಇವರಿಗೆ ಇನ್ನೂ ಕೂಡ ಈಗಾಗಲೇ ಇವತ್ತು ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾದ ಜಿಲ್ಲಾಧ್ಯಕ್ಷರಾಗಿ ಅವರು ಆಯ್ಕೆಯಾಗಿದ್ದಾರೆ. ಒಂದು ಬಹಳಷ್ಟು ಸಮಾಜದಲ್ಲಿರುವಂತ ಎಷ್ಟೋ ಜನರಿಗೆ ಇವತ್ತು ಸಹಾಯ ಸಹಕಾರ ಮಾಡುತ್ತಾ ಬಂದಾರೆ. ಹಿಂದಿನಿಂದಲೂ ಕೂಡ ಸುಮಾರು ಹತ್ತರಿಂದ ಹದಿನೈದು ವರ್ಷಗಳ ಹಿಂದಲೂ ಕೂಡ ಏನಪ್ಪಾ ಅಂದ್ರೆ ಯಾರೇ ಕಷ್ಟದಲ್ಲಿ ಇದ್ದವರಿಗೂ ಕೂಡ ಏನಪ್ಪಾ ಅಂದ್ರೆ ಇವತ್ತು ಸಹಾಯ ಸಹಕಾರ ಮಾಡುತ್ತಾ ಬಂದಿದ್ದಾರೆ ಅಂತಕ್ಕಂಥದ್ದು. ಮುಂದಿನ ದಿನಮಾನಗಳಲ್ಲಿ ಇವರು ರಾಜಕೀಯವಾಗಿ ಕೂಡ ತಮ್ಮದೇ ಆದಂತ ಒಂದು ಉನ್ನತ ಸ್ಥಾನಮಾನಗಳನ್ನ ಪಡೆದುಕೊಳ್ಳಿ. ಕೇವಲ ಏನೋ ಮಾಡ್ತಾ ಇದಾರಪ್ಪ ಇಂಥ ಒಂದು ಸಮಾಜ ಮುಖಿಯಲ್ಲಿ ಏನಪ್ಪಾ ಅಂದ್ರೆ ಆ ಹೋರಾಡುವಂತ ಮತ್ತು ಏನಪ್ಪಾ ಅಂದ್ರೆ ಪ್ರತಿಭಟನೆ ಮಾಡುವಂತ ಅವರಿಗೆ ಏನಪ್ಪಾ ಅಂದ್ರೆ ಇವತ್ತು ಕೇವಲ ರಾಜಕೀಯ ವ್ಯಕ್ತಿಗಳು ಏನ್ ಮಾಡ್ತಾರಪ್ಪ ಅಂದ್ರೆ ಕೇವಲ ನಮ್ಮನ್ನ ತಮ್ಮ ತಾವು ಮತಗಳ ಏನಪ್ಪ ಮತಗಳನ್ನ ಪಡೆದುಕೊಳ್ಳೋದ್ರ ಮುಖಾಂತರ ನಮ್ಮನ್ನ ಏನಪ್ಪಾ ಅಂದ್ರೆ ವ್ಯಾಮೋಹಕ್ಕೆ ಬಲಿ ಪಡಿಸ್ತಾ ಇದಾರೆ. ಅದಕ್ಕಾಗಿ ನೀವೆಲ್ಲ ನಾವು ಕೂಡ ಮುಂದಿನ ದಿನಮಾನಗಳಲ್ಲಿ ಇವರು ಉನ್ನತವಾದಂತಹ ಒಂದು ಸ್ಥಾನಮಾನಕ್ಕೆ ಏರ್ಲಿ. ಇವತ್ತು ಎಷ್ಟೋ ಇವತ್ತು ಬಹಳಷ್ಟು ಅಪಾರವಾದಂತಹ ಅಭಿಮಾನಿ ಬಳಗವನ್ನ ಹೊಂದಿದಾರ. ದೇವರು ಕೂಡ ಅವರಿಗೆ ಒಳ್ಳೆಯ ಆಯುರಾರೋಗ್ಯ ಆಯುಷ್ಯ ಕೊಡ್ಲಿ ಭಗವಂತ. ಮತ್ತೊಮ್ಮೆ ಏನಪ್ಪಾ ಅಂದ್ರೆ ಇನ್ನೂ ಕೂಡ ಅವರಿಗೆ ಹೆಚ್ಚಿನ ಆ ಆಯುಷ್ ಕೊಡ್ಲಿ, ಇನ್ನ ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡಕ್ಕೆ ಏನಪ್ಪಾ ಅಂದ್ರೆ ಭಗವಂತ ಒಳ್ಳೇದಾಗ್ಲಿ, ಭ- ಭಗವಂತ ಒಳ್ಳೇದು ಮಾಡ್ಲಿ ಅಂತಕ್ಕಂಥದ್ದು. ಮುಂದಿನ ದಿನಮಾನಗಳಲ್ಲಿ ಬೃಹದಾಕವಾರ ಬೃಹದಾಕಾರವಾಗಿ ಬೆಳೆಯಲಿ. ಇವತ್ತು ಕೂಡ ಅವರ ಒಂದು ಅಭಿಮಾನಿಗಳೇನಪ್ಪಾ ಅಂತಂದ್ರೆ ಕೂಡ ಇದಾರ. ಅವರ ಅಭಿಮಾನಿಗಳು ಕೂಡ ಏನಪ್ಪಾ ಅಂದ್ರೆ ಇವತ್ತು ಒಂದು ಸರಳವಾಗಿ ಏನಪ್ಪಾ ಅಂದ್ರೆ ಒಂದು ಅನಾಥಾಶ್ರಮದಲ್ಲಿ ಏನಪ್ಪಾ ಅಂದ್ರೆ ಇವತ್ತು ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಿದ್ದಾರೆ. ಆ, ಅವರು ನಮ್ಮೆಲ್ಲ ಒಂದು.
ಈ ಸಂದರ್ಭದಲ್ಲಿ ದೇವೇಂದ್ರ ನಾಯ್ಕ್, ಕೊಂಡಯ್ಯ ನಾಯ್ಕ್, ದೇವಣ್ಣ ನಾಯ್ಕ್, ಮಂಜುನಾಥ್, ಈರಪ್ಪ ನಾಯ್ಕ್, ಆಂಜನೇಯ ನಸ್ಲಾಪುರ್, ವಿನೋದ್ ನಾಯ್ಕ್, ಪ್ರವೀಣ್, ಅಭಿ, ಯಂಕಣ್ಣ ನಾಯ್ಕ್, ರವಿ, ನಬಿಸಾಬ್, ಜೈಕುಮಾರ್, ಮಂಜುನಾಥ್, ತಾಯಣ್ಣ ನಾಯ್ಕ್, ದೇವು, ವಾಸು ಸೇರಿದಂತೆ ಬಿ ರಾಮಣ್ಣ ನಾಯ್ಕ್ ಅವರ ಅಭಿಮಾನ ಬಳಗದವರು ಉಪಸ್ಥಿತರಿದ್ದರು.